Hello and welcome back. ಮೊದಲನೇದಾಗಿ ನಾವು ಲೆಸನ್ಸ್ಗಳನ್ನು ಶುರು ಮಾಡೋಕ್ಕೆ ಮುಂಚೆ ಫಂಡಮೆಂಟಲ್ ಅನಾಲಿಸಿಸ್ ಮಾಡೋಕ್ಕೆ ಯಾವ ಯಾವ ಟೂಲ್ಗಳಿದ್ದಾವೆ, ವೆಬ್ಸೈಟ್ಗಳಿದ್ದಾವೆ ಅನ್ನೋದನ್ನು ನೋಡ್ಬಿಡೋಣ. ಮೊದಲನೇದಾಗಿ screener.in ಅಂತ. ಇದು ಸಿಕ್ಕಾಪಟ್ಟೆ ಫೇಮಸ್ ಟೂಲು ರಿಟೇಲ್ ಇನ್ವೆಸ್ಟರ್ಸ್ಗಳಲ್ಲಿ. ಇಲ್ಲಿ ನೀವು ಯಾವುದಾದ್ರೂ ಒಂದು ಕಂಪನಿಯ ಹೆಸರನ್ನು ಟೈಪ್ ಮಾಡಿದ್ರೆ ಅದರ ಎಂಟೈರ್ ಜಾತಕ ಬಂದ್ಬಿಡುತ್ತೆ. ಅದರ balance sheet, cash flow analysis, income statement, whatever ಏನೇನಿದೆಯೋ ಎಲ್ಲ ಬಂದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ರಿಲಯನ್ಸ್ ಅಂತ ಟೈಪ್ ಮಾಡೋಣ. ರಿಲಯನ್ಸ್ ಅಂತ ಟೈಪ್ ಮಾಡಿದ ತಕ್ಷಣ ಏನೇನು ತೋರಿಸುತ್ತೆ? ಮಾರ್ಕೆಟ್ ಕ್ಯಾಪ್ ಎಷ್ಟಿದೆ, ಕರೆಂಟ್ ಪ್ರೈಸ್ ಎಷ್ಟಿದೆ, 52 ವೀಕ್ಸ್ ಹೈ ಲೋ ಎಷ್ಟಿದೆ, ಪ್ರೈಸ್ ಟು ಅರ್ನಿಂಗ್ಸ್ ಎಷ್ಟಿದೆ, ಪ್ರೈಸ್ ಟು ಬುಕ್ ವ್ಯಾಲ್ಯೂ ಎಷ್ಟಿದೆ, ಕಂಪನಿಯ ಎಂಟೈರ್ ಫಂಡಮೆಂಟಲ್ ನಂಬರ್ಸ್ಗಳನ್ನು ಇದು ತೋರಿಸ್ಬಿಡುತ್ತೆ. ಹಾಗೆ ಸ್ಕ್ರೋಲ್ ಡೌನ್ ಮಾಡಿದ್ರೆ quarterly result, balance sheet, cash flow analysis, profit and loss ಸ್ಟೇಟ್ಮೆಂಟ್ಗಳು ಎಲ್ಲವೂ ಸಿಕ್ಬಿಡುತ್ತೆ. ಸೊ ನೀವು ಈ ವೆಬ್ಸೈಟ್ನಲ್ಲಿ ಪೂರಾ ಎಂಡ್ವರೆಗೂ ಸ್ಕ್ರೋಲ್ ಮಾಡಿದ್ರೆ ಅಲ್ಲಿ ನಿಮಗೆ ಆ್ಯನ್ಯುವಲ್ ರಿಪೋರ್ಟ್ಗಳ ಲಿಂಕ್ ಸಹ ಸಿಗುತ್ತೆ. ಅದರ ಜೊತೆಗೆ ಕ್ರೆಡಿಟ್ ರೇಟಿಂಗ್ ರಿಪೋರ್ಟ್ಗಳ ಲಿಂಕ್ ಸಹ ಸಿಗುತ್ತೆ. ಕಂಪನಿ ರೇಟಿಂಗ್ ಅಂದರೆ ನಮಗೆ ಸಿಬಿಲ್ ಸ್ಕೋರ್ ಇರುತ್ತಲ್ಲ, ಹಾಗೆ ಕಂಪನಿಯವರಿಗೆ ಕ್ರಿಸಿಲ್ನವರು ಒಂದು ರೇಟಿಂಗನ್ನು ಕೊಡ್ತಾರೆ. ಅದರಲ್ಲಿ ಸಮ್ಮರಿ ಕೊಟ್ಬಿಟ್ಟಿರ್ತಾರೆ ಕಂಪನಿದು, ಹಿಂಗೆ ಹಿಂಗೆ ಪ್ರಾಫಿಟ್ ಮಾಡ್ತಿದೆ, ಹಿಂಗೆ ಹಿಂಗೆ ಲಾಸ್ ಮಾಡ್ತಿದೆ ಎಲ್ಲನೂ. ಆ ಸಮ್ಮರಿನೆಲ್ಲ ಕೊಟ್ಟು ಒಂದು ರಿಪೋರ್ಟ್ ಕ್ರಿಯೇಟ್ ಮಾಡಿ ಬ್ಯಾಂಕ್ನವರು ಈ ಕಂಪನಿಗೆ ಲೋನ್ ಕೊಟ್ಟರೆ ವಾಪಸ್ ಬರುತ್ತಾ ಇಲ್ವಾ ಅಂತೆಲ್ಲ ಹೇಳಿರ್ತಾರೆ. ನಾವು ಸಹ ಅದನ್ನು ಓದಿ ಒಂದು ಐಡಿಯಾನ ತಗೊಳ್ಬೋದು ಕಂಪನಿಯ ಬಗ್ಗೆ. ಇನ್ನೊಂದು ticker.finology.in ಅಂತ, ಇದು ಸಹ ಸ್ಕ್ರೀನರ್ ಥರನೇ ಫಂಡಮೆಂಟಲ್ ಅನಾಲಿಸಿಸ್ ಟೂಲ್. ಇದರಲ್ಲಿ ಏನಂದರೆ ಸ್ವಲ್ಪ ಗ್ರಾಫಿಕಲ್ ಆಗಿ ರೆಪ್ರೆಸೆಂಟ್ ಮಾಡಿರ್ತಾರೆ ಎಲ್ಲ ಪಾಯಿಂಟ್ಗಳನ್ನು. ಏನದು ಚಾರ್ಟ್ಗಳು ಹಾಕೋದು, ಲೈನ್ ಚಾರ್ಟ್ಗಳು ಹಾಕಿರೋದು, ಈ ಥರದ್ದೆಲ್ಲ ಗ್ರಾಫಿಕಲಿ ನಮಗೆ ಚೆನ್ನಾಗಿ ಕಾಣುತ್ತೆ. ಅದರ ಜೊತೆಗೆ ಇಲ್ಲಿ ಇನ್ನೊಂದು ಫೀಚರ್ ಏನಿದೆ ಅಂದರೆ, ಯಾವುದಾದ್ರೂ ಒಂದು ಕಂಪನಿಯನ್ನು ನೀವು ಟೈಪ್ ಮಾಡಿದರೆ ಆ ಕಂಪನಿಯ ಸೂಪರ್ ಸ್ಟಾರ್, ಆ ಕಂಪನಿ ಒಳಗೆ ಸೂಪರ್ ಸ್ಟಾರ್ ಇನ್ವೆಸ್ಟರ್ಸ್ಗಳು ಯಾರ್ಯಾರು ಇನ್ವೆಸ್ಟ್ ಮಾಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ರಾಕೇಶ್ ಜುಂಜುನ್ವಾಲಾ, ಆಶೀಶ್ ಕಚೋಲಿಯಾ, ಇಂಥವ್ರು ಯಾರಾದರೂ ಇನ್ವೆಸ್ಟ್ ಮಾಡಿದ್ದೀರಾ ಅಂತ ತೋರಿಸುತ್ತೆ ಫುಲ್ಲು ಎಂಡಲ್ಲಿ ನೀವು ಸ್ಕ್ರೋಲ್ ಡೌನ್ ಮಾಡಿದಾಗ. ಈ ಇನ್ಫಾರ್ಮೇಷನ್ ತೊಗೊಂಡು ನಾವೇನು ಮಾಡ್ಬೋದು? ಏನಿಲ್ಲ, ಈ ಸೂಪರ್ ಸ್ಟಾರ್ ಇನ್ವೆಸ್ಟರ್ಗಳು ಯಾವ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅದನ್ನು ನಾವು ಟ್ರ್ಯಾಕ್ ಮಾಡ್ಬೋದು. ನಮ್ಮ ಫಂಡಮೆಂಟಲ್ ಅನಾಲಿಸಿಸ್, ಟೆಕ್ನಿಕಲ್ ಅನಾಲಿಸಿಸ್ನ ಸಿಗ್ನಲ್ಲು ಆ ಕಂಪನಿಗಳ ಮೇಲೆ ಜನರೇಟ್ ಆದಾಗ ನಾವು ಸಹ ಪರ್ಚೇಸ್ ಮಾಡ್ಬೋದು. ಬಿ ಕೇರ್ಫುಲ್, ಯಾರನ್ನೇ ಆಗಲಿ ಬ್ಲೈಂಡಾಗಿ ಕಾಪಿ ಮಾಡೋದು ತಪ್ಪು. ನಾವು ನಮ್ಮ ಸ್ಟಡೀಸ್ನ ಅಪ್ಲೈ ಮಾಡಿ ನಮ್ಮ ಸ್ಟಡೀಸ್ ಪ್ರಕಾರ ಬೈ ಸಿಗ್ನಲ್ ಬಂದರೆ ಮಾತ್ರ ನಾವು ಆ ಷೇರುಗಳನ್ನು ಪರ್ಚೇಸ್ ಮಾಡಬಹುದು. ಇನ್ನೊಂದು ಇಂಟ್ರೆಸ್ಟಿಂಗ್ ವೆಬ್ಸೈಟ್ ಅಂದರೆ trendline.com ಅಂತ. ಇದರಲ್ಲೂ ಸಹ ನಾವು ರಿಪೋರ್ಟ್ಗಳನ್ನು ನೋಡ್ಬೋದು. ಅದರ ಜೊತೆಗೆ ಇದರಲ್ಲಿ ಸೂಪರ್ ಸ್ಟಾರ್ಸ್ ಅಂತ ಒಂದು ಸಪ್ರೇಟ್ ಟ್ಯಾಬ್ ಇದೆ. ಈ ಟ್ಯಾಬ್ನಲ್ಲಿ ಇಂಡಿಯಾದ ಫೇಮಸ್ ಸೂಪರ್ ಸ್ಟಾರ್ಗಳು ಯಾವ ಯಾವ ಸ್ಟಾಕ್ಗಳನ್ನು, ಯಾವ ಯಾವ ಷೇರುಗಳನ್ನು ಹೋಲ್ಡ್ ಮಾಡ್ತಾರೆ ಅಂತ ಲಿಸ್ಟೇ ಕೊಟ್ಬಿಡ್ತಾರೆ. ಎವ್ರಿ ಕ್ವಾರ್ಟರಲ್ಲಿ, ಎವ್ರಿ 3 ಮಂತ್ಸ್ ಒನ್ಸು ಏನು ಮಾಡ್ತಾರೆ ಅಂತಂದರೆ, 1%ಗಿಂತ ಜಾಸ್ತಿ ಯಾವ ಯಾವ ಶೇರ್ ಹೋಲ್ಡರ್ಸ್ಗಳು ಒಂದು ಕಂಪನಿಯನ್ನು ಪರ್ಚೇಸ್ ಮಾಡಿದ್ದಾರೆ ಅದನ್ನೆಲ್ಲ ಪಬ್ಲಿಕ್ ಮಾಡ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, ಒಂದೇ ಕಡೆ ಅದನ್ನೆಲ್ಲ ಅಕ್ಯುಮುಲೇಟ್ ಮಾಡಿ ನಮಗೆ ಲಿಸ್ಟ್ ಕೊಟ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್ ಆಶೀಶ್ ಕಚೋಲಿಯಾ ರೀಸೆಂಟ್ ಜೂನ್ ಕ್ವಾರ್ಟರ್ನಲ್ಲಿ ಒಂದು ಶೇರನ್ನು ಬೈ ಮಾಡಿದ್ದಾರೆ, ಅಡಾರ್ ವೆಲ್ಡಿಂಗ್ ಲಿಮಿಟೆಡ್ ಅಂತ. ಇದರ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ, ಅವರು ಅದನ್ನು ಯಾವಾಗಿಂದ ಪರ್ಚೇಸ್ ಮಾಡಲಿಕ್ಕೆ ಶುರು ಮಾಡಿದ್ರು ನಮಗೆ ಗೊತ್ತಿಲ್ಲ. ಬಟ್ 1% ಕಂಪ್ಲೀಟ್ ಆಗಿದ್ದು ಈ ಜೂನ್ ಕ್ವಾರ್ಟರ್ನಲ್ಲಿ. ಸೊ ಜೂನ್ ಕ್ವಾರ್ಟರ್ನಲ್ಲಿ ಡಿಸ್ಕ್ಲೋಸ್ ಆಗಿದೆ.
ಅವ್ರು 1%ಗಿಂತ ಜಾಸ್ತಿ ಶೇರುಗಳನ್ನು ಈ ಕಂಪನಿಯಲ್ಲಿ ಪರ್ಚೇಸ್ ಮಾಡಿದ್ದಾರೆ ಅಂತ. But let me show you my technical analysis signal generator. ಈ ಟೂಲ್ ನಮಗೆ ಪ್ರತಿದಿನ ಸಂಜೆ ಸಿಗ್ನಲ್ ಕೊಡುತ್ತೆ, ನಾಳೆ ಬೆಳಗ್ಗೆಗೆ ನೀವು ಪರ್ಚೇಸ್ ಮಾಡಲಿಕ್ಕೆ ಯಾವ ಯಾವ ಸ್ಟಾಕ್ಗಳು ರೆಡಿ ಆಗಿದ್ದಾವೆ, ಈ ಸ್ಟಾಕ್ಗಳನ್ನ ನೀವು ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಅನಲೈಸ್ ಮಾಡಿ ನಿಮ್ಗೆ ಇಚ್ಛೆ ಇದ್ದರೆ ಇಷ್ಟ ಆದರೆ ಪರ್ಚೇಸ್ ಮಾಡಿ ಅಂತ. ಈ ಟೂಲ್ ನಮಗೆ 5ನೇ ತಾರೀಕು ಜನವರಿ 2021ನೇ ತಾರೀಕೆ ಸಿಗ್ನಲ್ ಕೊಟ್ಟಿದೆ. ಏನಂತ, ನೀವು ಅಡಾರ್ ಕಂಪನಿಯನ್ನ 5ನೇ ತಾರೀಕೆ ಬೈ ಮಾಡಬಹುದು, ಬೇಕಾದರೆ ನೋಡಿ ಅಂತ. If I go to investing.com and type Adar welding company ಅಂತ, ಅದು ನಮಗೆ ಅಡಾರ್ ಕಂಪನಿಯ ಚಾರ್ಟನ್ನು ತೋರಿಸುತ್ತೆ. ಇದೆಲ್ಲ ಚಾರ್ಟ್ ಅಂದ್ರೇನು, ಈ ಕ್ಯಾಂಡಲ್ಸ್ ಅಂದ್ರೇನು, ಇದನ್ನೆಲ್ಲ ನಾನು ಲೆವೆಲ್ 2ನಲ್ಲಿ ಹೇಳ್ಕೊಡ್ತೀನಿ. ಈಗ ನೋಡಿ, ನಾನು 5ನೇ ತಾರೀಕಿನ ಕ್ಯಾಂಡಲನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಾಗ್ತಿರಬಹುದು ಮಾರ್ಕೆಟ್ ಮೂವ್ಮೆಂಟು. 5ನೇ ತಾರೀಕು ನನ್ನ ಸ್ಕ್ರೀನರು ನೋಡಪ್ಪ ಇದನ್ನು ಬೈ ಮಾಡಬಹುದು ಅಂತ ಸಿಗ್ನಲ್ ಜನರೇಟ್ ಮಾಡಿ ನನಗೆ ಹೇಳ್ತು. ಸೊ ಸಿಗ್ನಲ್ ಜನರೇಟ್ ಆಗಿದೆ ಯಾವ ಲೆವೆಲ್ಸ್ನಲ್ಲಿ? 320, 322 ರೂಪಾಯಿ ಇತ್ತು ಸ್ಟಾಕ್ ಅವತ್ತು. ಅವತ್ತಿನಿಂದ ಇವತ್ತಿನವರೆಗೂ ಸ್ಟಾಕ್ ಮೋರ್ ದ್ಯಾನ್ ಡಬಲ್ ಆಗಿದೆ. ಇವಾಗ ಪ್ರೆಸೆಂಟ್ಲಿ 725, 730 ರೂಪಾಯಿ ಇದೆ ಸ್ಟಾಕು. 5ನೇ ತಾರೀಕು ಮಾತ್ರ ಅಲ್ಲ, ಫೆಬ್ರವರಿ 10, ಫೆಬ್ರವರಿ 19, ಏಪ್ರಿಲ್ 16, ಮೇ 31, 5 ಸಲ ನಮಗೆ ಅವಕಾಶಗಳನ್ನು ಕೊಟ್ಟಿದ್ದೆ. 5 ದಿನ ನೀನು ಪರ್ಚೇಸ್ ಮಾಡ್ಬೋದಾಯಿತು, ನೋಡಪ್ಪ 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 ಅಂತ. This is the power of my screener. ತುಂಬ ಸಿಂಪಲ್ ಕಾನ್ಸೆಪ್ಟು, ತುಂಬ ಪವರ್ಫುಲ್ ಕಾನ್ಸೆಪ್ಟು. ಇದನ್ನು ನಾನು ನಿಮಗೆ ಟೆಕ್ನಿಕಲ್ ಅನಾಲಿಸಿಸ್ ಬಂದಾಗ ಲೆವೆಲ್ 2ನಲ್ಲಿ ಹೇಳ್ಕೊಡ್ತೀನಿ. ಆ್ಯಂಡ್ ಟೂಲ್ನ ನಿಮ್ಮ ಹತ್ರ ಲೆವೆಲ್ 3ನಲ್ಲಿ ಶೇರ್ ಸಹ ಮಾಡ್ತೀನಿ. I am very clear about it. Fundamental analysis first ಲೆವೆಲಲ್ಲಿ, ಸೆಕೆಂಡ್ ಲೆವೆಲಲ್ಲಿ ಟೆಕ್ನಿಕಲ್ ಅನಾಲಿಸಿಸ್ ಆ್ಯಂಡ್ ಅದರ ಲಾಜಿಕ್ಕು, ಥರ್ಡ್ ಲೆವೆಲ್ನಲ್ಲಿ ಟೂಲ್ಸ್ಗಳು ಮತ್ತು ಅದರ ಪ್ರಾಕ್ಟಿಕಲ್ ಅಪ್ಲಿಕೇಶನ್. ಬಟ್ ಅಲ್ಲಿವರೆಗೂ ರೀಚ್ ಆಗಲಿಕ್ಕೆ ನೀವು ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು. I don't want you to do everything blindly. ನೀವೆಲ್ಲ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡು ನಂತರವಷ್ಟೇ ಟ್ರೇಡ್ ಮಾಡಲಿಕ್ಕೆ ಶುರು ಮಾಡಬೇಕು ಅಥವಾ ಇನ್ವೆಸ್ಟ್ ಮಾಡಲಿಕ್ಕೆ ಶುರು ಮಾಡಬೇಕು. ಅದರ ಜೊತೆಗೆ ಇನ್ನೊಂದೆರಡು ಟೂಲ್ಗಳಿದ್ದಾವೆ, marketsmith.com, ratestar.com ಅಂತ. ಇದನ್ನೆಲ್ಲ ನೀವೇ ಎಕ್ಸ್ಪ್ಲೋರ್ ಮಾಡ್ಬೋದು. As and when time comes ನಾನು ಅದನ್ನೆಲ್ಲ ತೋರಿಸಿ ನಿಮಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಗೈಸ್, ಬಿ ಪ್ರಿಪೇರ್ಡ್. ತುಂಬ ಇನ್ಫಾರ್ಮೇಷನ್ ಸಿಗಲಿದೆ ನಿಮಗೆ, ತುಂಬ ಓವರ್ವೆಲ್ಮಿಂಗ್ ಅನ್ಸ್ಬೋದು, but do not worry, everything will be simplified. ಹಾಗೆ ನೀವು ಡೆಡಿಕೇಟ್ ಮಾಡಿ ಸ್ವಲ್ಪ ಕಲ್ತ್ಕೊಳ್ಬೇಕಷ್ಟೆ. Thank you for watching and take care.